ನಮಸ್ತೆ, welcome to Vanitha Nadig's kitchen. ನಾವಿವತ್ತು ಈ ಪೈನಾಪಲ್ ಉಪಯೋಗಿಸ್ಕೊಂಡು ಒಂದು ಹೊಸದಾದ ರೆಸಿಪಿನ ಕಲಿಯೋಣ. ನಾನಿಲ್ಲಿ ಪೈನಾಪಲ್ ಸಿಪ್ಪೆ ತೆಗೆದು ಹೋಳುಗಳಾಗಿ ಹೆಚ್ಕೊಂಡಿದ್ದೀನಿ. ಇದರಿಂದ ನಾನಿವತ್ತು ಪೈನಾಪಲ್ ಹಾಲ್ಬಾಯಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಪೈನಾಪಲ್ ಹೋಳುಗಳನ್ನು ಮಿಕ್ಸಿ ಜಾರ್ಗೆ ಹಾಕೋಣ. ಇದರೊಂದಿಗೆ 5 ರಿಂದ 6 ಏಲಕ್ಕಿ ಕೂಡ ಹಾಕಬೇಕು. ಹಾಗೆಯೇ 1/4 ಚಮಚ ಉಪ್ಪು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ರುಬ್ಕೊಂಡು ಬಂದಂಥ ಪಲ್ಪನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ಸೋಸ್ತಾ ಇದ್ದೀನಿ ಈಗ. ಈಗ ಅನಾನಸ್ ಪಲ್ಪ್ ರೆಡಿಯಾಗಿದೆ. ಈಗ ಇದನ್ನು ಒಂದು ಕಡೆ ಇಟ್ಟು ಇನ್ನೊಂದು ಕಡೆ 200 ಗ್ರಾಮ್ನಷ್ಟು ಅಕ್ಕಿ ತೊಗೊಂಡು, ಊಟದ ಅಕ್ಕಿ ತೊಗೊಂಡು ಚೆನ್ನಾಗಿ ತೊಳೆದು ನೆನೆಸಿಡೋಣ. ಅದು ನೆನೆಯೋದ್ರೊಳಗೆ ಒಂದು ಹೋಳು ಕಾಯಿ ತುರಿಯನ್ನು ಮಿಕ್ಸಿ ಮಾಡಿ ಕಾಯಿ ಹಾಲು ತೆಕ್ಕೋಬೇಕು. ಕಾಯಿ ಹಾಲು ರೆಡಿಯಾಗಿದೆ. ಈಗ ಅದನ್ನು ಒಂದು ಕಡೆ ಇಟ್ಕೊಳ್ಳೋಣ. ಈಗ ನೆನೆದಂಥ ಅಕ್ಕಿನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ರುಬ್ಕೊಂಬರ್ಬೇಕು. ಈಗ ಅಕ್ಕಿಗೆ ನಾವು ಕಾಯಿ ಹಾಲು ಏನು ತೆಕ್ಕೊಂಡಿದ್ದೀವಲ್ಲ ಅದನ್ನು ಹಾಕಿನೇ ನೈಸಾಗಿ ರುಬ್ಕೊಂಬರೋಣ. ಈಗ ರುಬ್ಬಿದಂಥ ಮಿಶ್ರಣನ ನಾವು ಒಂದು ಬಾಣಲೆಗೆ ಹಾಕೋಣ. ಹಾಗೆ ಉಳಿದಂಥ ಕಾಯಿ ಹಾಲನ್ನು ಕೂಡ ಈ ಬಾಣಲೆಗೆ ಹಾಕಬೇಕು. ಜೊತೆಗೆ ಈ ಲೋಟದಲ್ಲಿ 2 ಲೋಟ ಅನಾನಸ್ ಪಲ್ಪನ್ನು ಈ ಮಿಶ್ರಣಕ್ಕೆ ಹಾಕೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸಿಹಿ ಆಗೋಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಕಾಯ್ಲಿಕ್ಕಿಡಬೇಕು. ಈಗ ಚೆನ್ನಾಗಿ ಇದನ್ನು ಮಗುಚ್ತಾ ಬರಬೇಕು. ಇದು ಗಟ್ಟಿ ಆಗೋವರೆಗೂ ತಳಕ್ಕೆ ಹಿಡಿದೇ ಹೋದಂಗೆ ಮಗುಚ್ತಾ ಬರೋಣ. ಇದಕ್ಕೊಂದು 8ರಿಂದ 10 ನಿಮಿಷ ತಗುಲುತ್ತೆ. ಮಗುಚ್ತಾ ಬಂದಂಗೆ ಈಗ ಗಟ್ಟಿ ಆಗ್ತಾ ಇದೆ. ಈಗ ನೋಡಿ ಹೇಗೆ ಶೈನಿಂಗ್ ಬಂದಿದೆ ಅಂತ. ಈ ಗಟ್ಟಿ ಆಗ್ತಾ ಬಂದಂಗೆ ಕೈ ಬಿಡ್ದಂಗೆ ಮಗುಚ್ತಾ ಇದಕ್ಕೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕೋಣ. ತುಪ್ಪ ಹಾಕಿ ಇನ್ನೊಂದು ಸ್ವಲ್ಪ ಮಗುಚ್ಬಿಟ್ಟು ಹಾಗೆಯೇ ಹಾಲ್ಬಾಯಿ ರೆಡಿ ಆಗತ್ತೆ. ಈಗ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ತುಪ್ಪ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡೋಣ ಎಲ್ಲ ಕಡೆನೂ. ನೋಡಿ ಹೆಂಗೆ ಶೈನಿಂಗ್ ಬಂದಿದೆ ಅಂತ. ಈಗ ಹಾಲ್ಬಾಯಿ ಚೆನ್ನಾಗಾಗಿ ರೆಡಿಯಾಗಿದೆ. ಈಗ ಇದು ಪೂರ್ತಿ ತಣ್ಣಗಾದ ಮೇಲೆ ನಾವಿದನ್ನು ನೀಟಾಗಿ ಕೊಯ್ಕೊಳ್ಳೋಣ ಪೀಸ್ ಪೀಸ್ಗಳಾಗಿ. ಈಗ ನೋಡಿ ಹಾಲ್ಬಾಯಿನ ಚೆನ್ನಾಗಿ ಪೀಸ್ಗಳಾಗಿ ಕತ್ತರಿಸಿದ್ದೀನಿ. ಈಗ ಇದರ ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಸ್ಮೂತಾಗಿದೆ, ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿ ಬಂದಿದೆ. ನೀವು ಇದನ್ನು ಖಂಡಿತ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.